Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchana's lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅಷ್ಟು ರುಚಿಯಾಗಿ, ಅಷ್ಟು ಟೇಸ್ಟಿಯಾಗಿ, ಅಷ್ಟು ಈಸಿಯಾಗಿ ಮಾಡ್ಬೋದು. ಯಾಕೆ ನೀವು ಇಷ್ಟು ದಿನ ಈ ರೆಸಿಪಿ ಹಾಕಿಲ್ಲ ಅಂತ ನನಗೆ ಕಮೆಂಟ್ ಮಾಡ್ತೀರಾ? ಅಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆರಾಮ್ಸೆ ಮಾಡ್ಬೋದು. ಎಂಥ ಬಿಗಿನರ್ಸ್ ಇದ್ದರೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬೌಲಷ್ಟು palak ಸೊಪ್ಪನ್ನು ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಭಾಗ ಕ್ಯಾಪ್ಸಿಕಮನ್ನು ಕೂಡ ಸ್ಲೈಸ್ ಥರ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. onion ಈರುಳ್ಳಿಯನ್ನು ಕೂಡ ಅಷ್ಟೇ, ಅದು ಕೂಡ ಒಂದು ಬೌಲಷ್ಟು ಅದನ್ನು ಉದ್ದುದ್ದಾಗೆ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. palak ಸೊಪ್ಪಿಗೆ ಅದು ಮ್ಯಾಚ್ ಆಗಬೇಕು. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಬಿಳಿ ಎಳ್ಳು ಒಂದೂವರೆ ಸ್ಪೂನು, ಆಲೂಗೆಡ್ಡೆ ಮೀಡಿಯಮ್ ಸೈಜಿಂದು ಎರಡು ತೊಗೊಂಡಿದ್ದೀನಿ. ಅದನ್ನು ಕೂಡ ಈರುಳ್ಳಿಗೆ ಮ್ಯಾಚ್ ಆಗಬೇಕು ಆ ರೀತಿಯಾಗಿ ಸ್ಲೈಸ್ ಥರ ಮಾಡಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಫೈನಾಗಿ ಎಷ್ಟಾಗತ್ತೆ ಅಷ್ಟು ನೋಡಿ. ರುಚಿಗೆ ಉಪ್ಪು ಹಾಕ್ಕೊಂಡಾಯಿತು. ajwain ಒಂದು ಅರ್ಧ ಸ್ಪೂನು. ನಾವು ಈರುಳ್ಳಿ ಎಲ್ಲ ತೊಗೊಂಡಿರ್ತೀವಲ್ಲ, ಸೊ ಅದರಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಯಾಕೆ ಅಂದರೆ ಕ್ರಿಸ್ಪಾಗಿ ಬರುತ್ತೆ, ಸೊ ಅದಕ್ಕೋಸ್ಕರ. ಇವಾಗ ನೀರು ಹಾಕ್ದೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ಏನಂದರೆ ಆ ಸೊಪ್ಪು, ಈರುಳ್ಳಿ, ಹಿಟ್ಟುಗಳು ಎಲ್ಲ ಪ್ರತಿಯೊಂದು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಆ ರೀತಿಯಾಗಿ ಕಲಿಸ್ಕೋಬೇಕು. ನೀರೇನೂ ಹಾಕಿಲ್ಲ ನಾನು, ಹಾಗೇ ಕಲಿಸ್ತಾ ಇರೋದು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಚುಮ್ಕಿಸೋದು ಅಂತ ಹೇಳ್ತೀವಲ್ವ, ಆ ಥರ ಮಾಡಿಕೊಂಡು ಹಿಟ್ಟನ್ನು ಕಲಿಸ್ಕೊಬೇಕು. ಇದು ನಮಗೆ ಪಕೋಡ ರೀತಿಯಲ್ಲಿ ಬರಬೇಕು. ಬೋಂಡ ಆ ಥರ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಪಕೋಡ ಅಂದರೆ ಸ್ವಲ್ಪ ರೋಸ್ಟ್ ಆಗುತ್ತೆ ಅಷ್ಟೇ. ನೋಡಿ, ಈ ಒಂದು ಹದವಾಗಿದ್ರೆ ಸಾಕಾಗತ್ತೆ. ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ನಾವು ಹಿಂಗೆ ನೋಡಿದ್ರೆ ಉಂಡೆ ಮಾಡೋ ಹದಕ್ಕೆ ಬರಬೇಕು, ಆವಾಗ ಕರೆಕ್ಟಾಗಿದೆ ಅಂತ. ಈ ರೀತಿಯಾಗಿ ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ ಸ್ನೇಹಿತರೆ, ಒಂದು ಸಲ ಟ್ರೈ ಮಾಡಿ ಫಿದಾ ಆಗೋಗ್ಬಿಡ್ತೀರ ಈ ರೆಸಿಪಿಗೆ. ಮಳೆಗಾಲಕ್ಕಾಗಲಿ, ಚಳಿಗಾಲಕ್ಕಾಗಲಿ, ಸೈಡ್ ಡಿಶ್ ಆಗಲಿ, ಸ್ನ್ಯಾಕ್ಸಿಗಾಗಲಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಸೊ ಎಣ್ಣೆನ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಮಾಡಿಕೊಂಡು ನಿಮಗೆ ಸೈಜನ್ನು ನೋಡ್ಕೊಳ್ಳಿ. ಪಕೋಡ ಥರ ಬೇಕಾ, ಬೋಂಡ ಥರ ಬೇಕಾ, ಸ್ವಲ್ಪ ದಪ್ಪ ಸಣ್ಣ ಯಾವ ರೀತಿ ಬೇಕಾದರೂ ನೀವಿಲ್ಲಿ ಆಲ್ಟರ್ ಮಾಡಿಕೊಂಡು ಫ್ರೈ ಮಾಡ್ಬೋದು. ಎಣ್ಣೆನ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿನೇ ಕಾಯಿಸಿರಿ ಸ್ನೇಹಿತರೆ, ಬಿಸಿ ಮಾಡಿರಿ. ನೀವು ಹೈ ಫ್ಲೇಮ್ ಇಟ್ಬಿಟ್ರೆ ಒಳಗಡೆ ಬೆಂದಿರೋದಿಲ್ಲ. ನೋಡಿ, ಆ ಎಣ್ಣೆಗೆ ಎಷ್ಟಾಗತ್ತೆ ಅಷ್ಟನ್ನು ನೀಟಾಗಿ ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಆ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋಣ.
Palak ಸೊಪ್ಪು ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿ ಅಟ್ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆಗುತ್ತೆ, ಅದೇ ರೀತಿಯಾಗಿ ಬಬಲ್ಸ್ ಕೂಡ ಕಡಿಮೆ ಆಗುತ್ತೆ. ಆ ಟೈಮ್ನಲ್ಲಿ ಈ ರೆಸಿಪಿ ರೆಡಿ ಆಗಿದೆ ಅಂತ. ನಾನಿಲ್ಲಿ ಸೋಡಾ ಏನೂ ಹಾಕಿಲ್ಲ ಸ್ನೇಹಿತರೆ. ಆದಷ್ಟು ಸ್ವಲ್ಪ ಪಕೋಡ ಥರ ಬರಬೇಕು ಅಂತ ಹೇಳಿಬಿಟ್ಟು, ನೀವು ಬೇಕಂದರೆ ನಮಗೆ ಬೋಂಡ ಥರ ಬೇಕು ಅಂದರೆ ಸ್ವಲ್ಪ ನೀವು ಅಡುಗೆ ಸೋಡಾನ ಹಾಕ್ಕೊಳ್ಬೋದು. ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಳ್ಬೋದು. ಆವಾಗ ಸಾಫ್ಟಾಗಿ ಬರುತ್ತೆ. ಪಕೋಡ ಅಂತ ಹೇಳಿದ್ರೆ ಸ್ವಲ್ಪ ಕ್ರಿಸ್ಪಾಗಿರಬೇಕು, ಗಟ್ಟಿಯಾಗಿ ಬರಬೇಕು. ಅದಕ್ಕೆ ನಾನಿಲ್ಲಿ ಸೋಡಾನ ಹಾಕಿಲ್ಲ. ಇವಾಗ ಮತ್ತೆ ಆ ಬ್ಯಾಚ್ ಕಂಪ್ಲೀಟ್ ಆಯಿತು, ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಬ್ಯಾಚ್ ಸೇಮ್ ಅದೇ ರೀತಿಯಾಗಿಯೇ ಹಾಕೋತಾ ಇದ್ದೀನಿ. ಆದಷ್ಟು ಎಣ್ಣೆ ಇದೆ ಅಂತ ಹೇಳ್ಬಿಟ್ಟು ಒಂದೇ ಸಲ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ, ಚೆನ್ನಾಗಿ ಫ್ರೈ ಆಗತ್ತೆ ಆವಾಗ. Within five to eight minute ಒಳಗಡೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು ಸ್ನೇಹಿತರೆ. ಆದಷ್ಟು ನನ್ನ ಚಾನಲಲ್ಲಿ ಈಸಿ ರೆಸಿಪಿಗಳನ್ನೇ ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಈಸಿ ಮೆಥಡ್ ಅಂದರೆ ತುಂಬಾ ಇಷ್ಟ, ಅದೇ ರೀತಿಯಾಗಿ ರೆಸಿಪಿಗಳು ತುಂಬ ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಯಾವುದು ಮ್ಯಾಕ್ಸಿಮಮ್ ಯಾವುದೂ ಎಂಟು ನಿಮಿಷ ಹತ್ತು ನಿಮಿಷದ ಮೇಲೆ ಯಾವ ರೆಸಿಪಿಯನ್ನು ಮಾಡಿಲ್ಲ ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಈ ಒಂದು ರೆಸಿಪಿಯನ್ನು ಕೂಡ ಡೆಫಿನೆಟಾಗಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದುಬಿಟ್ರೆ ಈ ಒಂದು palak pakoda, ಪಾಲಕ್ ಆಲೂಗೆಡ್ಡೆ ಪಕೋಡ, ಪಾಲಕ್ ಆಲೂಗೆಡ್ಡೆ ಬೋಂಡ, ನೀವು ಏನಾದರೂ ಹೆಸರು ಕೊಡಿ ಸ್ನೇಹಿತರೆ, ತಿನ್ನೋದಕ್ಕೆ ಮಾತ್ರ ಅಷ್ಟು ಟೇಸ್ಟಿಯಾಗಿರುತ್ತೆ. ಪಾಲಕ್ ಹಾಕಿರೋದ್ರಿಂದ ನಾನು ಇದನ್ನು ಪಾಲಕ್ ಸ್ನ್ಯಾಕ್ಸ್ ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ. ನೋಡಿ, ಈಗ ಚೆನ್ನಾಗಿ ಎರಡು ಕಡೆಯಲ್ಲೂ ಫ್ರೈ ಆಗಿದೆ, ಬಬಲ್ಸ್ ಕೂಡ ಕಡಿಮೆ ಆಗಿದೆ. ನೋಡ್ತಾ ಇರ್ಬೋದು. ಎಣ್ಣೆನೂ ಅಷ್ಟೇ ಸ್ನೇಹಿತರೆ, ಜಾಸ್ತಿ ಅಬ್ಸರ್ವ್ ಜಾಸ್ತಿ ಅನ್ನೋದಕ್ಕಿಂತ ಅಬ್ಸರ್ವೇ ಮಾಡ್ಕೊಳ್ಳೋದಿಲ್ಲ, ತುಂಬ ಡ್ರೈ ಆಗಿ ಚೆನ್ನಾಗಿ ಬರುತ್ತೆ. ಇವಾಗ ಸರ್ವ್ ಮಾಡೋ ಟೈಮ್ ಆಗಿದೆ. ಮನೇಲಂತೂ ಒಂದು ಪೀಸು ಉಳ್ಕೊಳ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಕೊನೆ ತನಕ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮಿಸ್ ಮಾಡದೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ನೀವು ಲೈಕ್ ಮಾಡೋ ಅಂಥದ್ದು, ವಿಡಿಯೋನ ಪೂರ್ತಿಯಾಗಿ ನೋಡೋ ಅಂಥದ್ದು ನನಗೆ ತುಂಬಾ ಅವಶ್ಯಕತೆ ಇದೆ. ಸೊ ಈ ಒಂದು ಚಾನಲ್ ನಿಮಗೋಸ್ಕರ ಇರೋ ಅಂಥದ್ದು Lanchana's lifestyle. ಈ ಒಂದು ರೆಸಿಪಿಯನ್ನು ಮಿಸ್ ಮಾಡದೆ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.